ಪ್ರವಾಹ ಬಂದಾಗ ಈ ತರದ ಅನೇಕ ಅನಾಹುತಗಳು ಆಗ್ತವೆ. ಒಂದೇನಪ್ಪ ಇಲ್ಲಿ ಅಂತಂದ್ರೆ, ಇಲ್ಲ ಕಬ್ಬು ಬೆಳೀತಾರೆ, ದ್ರಾಕ್ಷಿ ಬೆಳೀತಾರೆ. ಅಥಣಿನಲ್ಲೆಲ್ಲ ದ್ರಾಕ್ಷಿ ಜಾಸ್ತಿ ಬೆಳೆಯೋದು ಅಲ್ಲ, ಜಾಸ್ತಿ ಬೆಳೀತಾರೆ. ಇಲ್ಲೆಲ್ಲ ಕಬ್ಬು ಬೆಳೀತಾರೆ. ಆಮೇಲೆ ಲ್ಯಾಂಡ್ ಇಲ್ಲಿ ಬಹಳ ಕಾಸ್ಟ್ಲಿ. ಒಂದು ಶಿಫ್ಟ್ ಮಾಡಬಹುದು, ಸರ್ಕಾರ ಶಿಫ್ಟ್ ಮಾಡ್ತದೆ, ಆದ್ರೆ ಮತ್ತೆ ಇವು ಇಲ್ಲಿ ಜಾಗದಲ್ಲಿ ಇರಬಾರ್ದು. ಯಾಕಂತಂದ್ರೆ ನೀವು ಶಿಫ್ಟ್ ಆಗಿ ಮತ್ತೆ ಮಳೆ ಇಲ್ಲಿದಾಗ, ಪ್ರವಾಹ ಇಲ್ಲಿದಾಗ ಇಲ್ಲಿ ಉಳ್ಕಂದ್ರೆ ಏನ್ ಪ್ರಯೋಜನ ಆಗುತ್ತೆ ಅಲ್ವಾ? ಅನಿವಾರ್ಯ ಇರ್ಲಿ, ಏನಾರ ಇರ್ಲಿ, ಇಲ್ಲಿ ಇರಬಾರ್ದು ಮತ್ತೆ. ಹೌದಯ್ಯ, ಈ ರಾಜಕ್ಕಾಗಿ ಇಲ್ಲಿ ಇದ್ದರೆ ಪ್ರವಾಹ ಬರ್ತದಲ್ಲ, ಅವಾಗ ಹೋಗೋದು ಪುನಃ ಬರೋದು ಅಂತದಲ್ಲ, ಏನು ಮಾಡಕ್ಕಾಗಲ್ಲ. ಅದಕ್ಕೆ ನಾನು ಜಿಲ್ಲಾ ಮಂತ್ರಿ, ಈ ಜಿಲ್ಲೆಯ ಶಾಸಕರು ಎಲ್ಲರನ್ನೂ ಕೂತು, ಎಲ್ಲರ ಜೊತೆಗೂ ಕೂತ್ಕೊಂಡು ಚರ್ಚೆ ಮಾಡಿ ಯಾವುದು ಯೋಗ್ಯ ಅಂತಕ್ಕಂಥ ತೀರ್ಮಾನವನ್ನ ಮಾಡೋಣ. ಆಗ್ಬೋದಾ? ಆಗ್ಬೋದೇನ್ರಿ? ಆ ಈಗ ಮೂರು ವರ್ಷ ಮೂರು ಮೂರು ಊರಿನವ್ರು ಇದ್ದೀರಾ ಇಲ್ಲಿ? ಆ ಇದ್ದಾರೆ. ಅವೆಲ್ಲ ಅವೆಲ್ಲ ರಾಜು ಕಾಗೆಯವರೇ, ನೀವು ಹೇಳೋದೆಲ್ಲ ಒಪ್ಕೋತೀನಿ ನಾನು. ಒಂದು ಜಾಗ ಸಿಕ್ಕಲ್ಲ, ಎರಡನೇದು ಹುಟ್ಟಿದೂರನ್ನ ಬಿಟ್ಟು ಹೋಗಲ್ಲ, ಪುನಃ ಅಲ್ಲಿಗೆ ಬರಬೇಕು ಅಂತಾರೆ. ಈಗ ನಮ್ಮೂರಿನಲ್ಲಿ ಒಂದು ಒಂದು ನನ್ನ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಈ ಕಬಿನಿ ನದಿ ಪ್ರವಾಹ ಬಂದಾಗ ಅದು ಆ ಊರಿಗೆ ಬಂದ್ಬಿಡ್ತದೆ. ನಾನು ಅನೇಕ ಸಾರಿ ಹೇಳಿದ್ವಿ, ಬಿಟ್ಟು ಹೋಗ್ರಯ್ಯ, ಇದನ್ನ ಜಾಗ ಕೊಡಿಸ್ತೀನಿ, ಊರೆಲ್ಲ ಶಿಫ್ಟ್ ಮಾಡ್ತೀವಿ ಅಂತ ಹೋಗೋದಿಲ್ಲ ಅವರು, ಅಲ್ಲೇ ಉಳಿತಾರೆ. ಅದೇನೇ ಇಲ್ಲಿ ಪರ್ಮನೆಂಟ್ ಆಗಿ ಶಿಫ್ಟ್ ಮಾಡ್ತಕ್ಕಂಥದ್ದು ನಾನು ಎಲ್ಲ ರಾಜು ಕಾಗೆ ಅವ್ರ ಜೊತೆಯಲ್ಲಿ, ಲಕ್ಷ್ಮಣ್ ಸವದಿ ಜೊತೆಯಲ್ಲಿ, ಸತೀಶ್ ಜಾರಕಿಹೊಳಿ ಅವ್ರ ಜೊತೆ, ಮಹೇಂದ್ರ ಸಮಯ ತಮ್ಮಣ್ಣ ಅಲ್ಲ, ತಮ್ಮಣ್ಣ ಅವ್ರ ಅವರೆಲ್ಲ, ಬೆಳಗಾವಿ ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲರ ಜೊತೆಲೂ ಕೂಡ ಮಾತಾಡ್ತೀನಿ. ಆಮೇಲೆ ಪ್ರಕಾಶ್ ಹುಕ್ಕೇರಿ, ಗಣೇಶ ಇವರೆಲ್ಲರ ಜೊತೆಲೂ ಮಾತಾಡ್ತೀನಿ. ಮಹಾಂತೇಶ ಎಲ್ಲ ಜೊತೆಲೂ ಮಾತಾಡಿ, ಎಲ್ಲ ಜಿಲ್ಲೆಯವ್ರನ್ನೆಲ್ಲ ಕರಿತೀನಿ. ಜಿಲ್ಲೆಯವ್ರನ್ನೆಲ್ಲ ಕರೆದು ನಾವು ಒಂದು ಯೋಗ್ಯವಾದಂತ ನಿಮಗೆ ತೊಂದರೆ ಆಗದ ರೀತಿಯಲ್ಲಿ ಇರ್ತಕ್ಕಂಥ ಒಂದು ತೀರ್ಮಾನವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿ. ಯಾಕೆಂತಂದ್ರೆ ಪದೇ ಪದೇ ಕಷ್ಟ ಅನುಭವಿಸ್ಬೇಕಲ್ಲ. ನೋಡಿ ನೋಡಿ, ಎರಡ್ ಸಾವಿರದ ಐದರಲ್ಲಿ, ಎರಡ್ ಸಾವಿರದ ಹತ್ತರಲ್ಲಿ, ಎರಡ್ ಸಾವಿರದ ಆರರಲ್ಲಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ, ಮತ್ತೆ ಈ ವರ್ಷ. ಹಾ ಸೊ ಈ ಹತ್ತೊಂಬತ್ತು ವರ್ಷದಲ್ಲಿ ಐದು ಸಾರಿ ಬಂದಿದೆ ಪ್ರವಾಹ. ನೋಡ್ತಾರಲ್ಲ, ಯಾವ ಅಲ್ಲಿರೋ ಹೇಳ್ತಾ ಇದ್ದೀನಿ ನಾನು. ಐದು, ಆರು, ಹತ್ತೊಂಬತ್ತು, ಇಪ್ಪತ್ತೊಂದು, ಇಪ್ಪತ್ತ ನಾಲ್ಕು ಎಷ್ಟಾಯ್ತಪ್ಪ? ನೈಂಟಿ ಫೋರ್ ಬಿಡಪ್ಪ ಈಗ ಹೇಳಿರೋದು. ಸೊ ನನಗೆ ಹಾಗಾಗಿ ನಾಲ್ಕು ವರ್ಷಕ್ಕೆ, ಐದು ವರ್ಷಕ್ಕೆ ಒಂದೊಂದು ಸಾರಿ ಪ್ರವಾಹಗಳು ಬರ್ತಾ ಇರ್ತದೆ. ಮಳೆ ಜಾಸ್ತಿ ಆದಾಗ, ಪ್ರವಾಹ ಬಂದಾಗ ಈ ತರದ ಸಮಸ್ಯೆ ಉದ್ಭವ ಆಗ್ತಲೇ ಇರ್ತದೆ. ಅದಕ್ಕೋಸ್ಕರ ಕೂಡಲೇ ನಾನು ಒಂದು ಮೀಟಿಂಗ್ ಕರಿತೀನಿ, ರಾಜಸ್ಥಾನ ಕೂಡಲೇ ಒಂದು ಮೀಟಿಂಗ್ ಕರಿತೀನಿ. ಕರೆದು ಒಂದು ಸೂಕ್ತವಾದಂಥ ನಿರ್ಣಯವನ್ನ ಮಾಡೋಣ. ಸೂಕ್ತವಾದಂಥ ನಿರ್ಣಯವನ್ನು ಮಾಡೋಣ. ನಮ್ಮ ಸರ್ಕಾರ ಯಾವತ್ತೂ ಕೂಡ ಕಷ್ಟದಲ್ಲಿರ್ತಕ್ಕಂಥವರಿಗೆ ಪರಿಹಾರವನ್ನ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಯಾರು ಕೂಡ ಆತಂಕ ಪಡಬೇಕಾದಂತ ಅಗತ್ಯ ಇಲ್ಲ. ಮಾಡ್ತಕ್ಕ ಪ್ರಯತ್ನ ಮಾಡ್ತೀವಿ. ಈಗ ಎಲ್ಲ ಕಡೆ ನಾನು ಹೋಗ್ತಾ ಇದ್ದೀನಿ. ಮೈಸೂರಿಗೆ ಹೋಗಿದ್ದೆ, ಕೊಡಗಿಗೆ ಹೋಗಿದ್ದೆ, ಹಾಸನಕ್ಕೆ ಹೋಗಿದ್ದೆ, ಇವತ್ತು ಬೆಳಗಾವಿಗೆ ಬಂದಿದ್ದೀನಿ. ಇನ್ನೊಂದಿನ ಬಾಗಲಕೋಟೆ, ಇನ್ನೊಂದಿನ ತುಂಗಭದ್ರಾ ಏರಿಯಾ, ಎಲ್ಲ ಕಡೆನೂ ಕೂಡ ಹೋಗ್ತೀವಿ. ಎಲ್ಲ ಕಡೆನೂ ಕೂಡ ಎಲ್ಲೆಲ್ಲಿ ತೊಂದರೆ ಆಗಿದೆ ಅಲ್ಲೆಲ್ಲ ಜನರಿಗೆ ಪರಿಹಾರವನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಗ್ಬೋದಾ? ಆಗ್ಬೋದೇನ್ರಿ? ಇನ್ನೇನಾರ ಹೇಳೋದಿದೆಯಾ ನೀವು? ನಿಮ್ಮ ಎಲ್ಲ ಸಮಸ್ಯೆಗಳೆಲ್ಲ ಹೇಳ್ಬಿಟ್ಟಿದ್ದಾರೆ ಕಾಗೆ ಅವರು, ಬಹಳ ಸಮರ್ಥವಾಗಿ ಹೇಳ್ತಾರೆ.
ಬಹಳ ಕೆಟ್ಟ ಪರಿಸ್ಥಿತಿಯಲ್ಲಿ ಇದಾರೆ ಸರ್.
ಆ ನೀವೆಲ್ಲ ಕೆಟ್ಟ ಪರಿಸ್ಥಿತಿಲಿ ಇದ್ದೀರಿ, ಅದರಿಂದ ನೀವು ಒಳ್ಳೇದು ಮಾಡಿಕೊಡ್ಬೇಕು ನಿಮಗೆ ಅಂತ ಹೇಳ್ತಾ ಇದ್ದಾರೆ, ಪರಿಹಾರ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಪರಿಹಾರವನ್ನ, ನಿಮ್ಮ ಕಷ್ಟದ ಪರಿಹಾರವನ್ನ ನಮ್ಮ ಸರ್ಕಾರ ಮಾಡಿಕೊಡುತ್ತದೆ ಅಂತಕ್ಕಂಥ ಮಾತು. ಆ ಆಮೇಲೆ ಬೆಳೆ ಪರಿಹಾರ ಸರ್ವೆ ಮಾಡ್ಸೋಣ. ಎಲ್ಲ ಎಷ್ಟು ಎಷ್ಟು ಬೆಳೆ ನಷ್ಟ ಆಗಿದೆ ಎಲ್ಲ ಸರ್ವೆ ಮಾಡಿಸೋಣ. ಸರ್ವೆ ಮಾಡಿಸಿದ ಮೇಲೆ ವರದಿ ಬಂದ ಮೇಲೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಕಾನೂನು ರೀತಿ ಎಷ್ಟು ಪರಿಹಾರ ಕೊಡಬೇಕು ಏನು ಅನ್ನೋದೆಲ್ಲ N D R F S D R F ಪ್ರಕಾರ ಕೊಡೋದು, ಅದನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನ ನಮ್ಮ ಸರ್ಕಾರ ಮಾಡ್ತದೆ, ಬೆಳೆ ಪರಿಹಾರವನ್ನು ಕೂಡ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಮನೆ ಶಿಫ್ಟ್ ಮಾಡಿದ್ರೆ ಮನೆ ಕಟ್ಕೊಡ್ತಕ್ಕಂಥದ್ದು, ಜಾಗ ಒದಗಿಸ್ಕೊಡ್ತಕ್ಕಂಥದ್ದು, ನೀವೆಲ್ಲ ಜಾಗ ಸಿಗ್ತದೆ ಇಲ್ಲೋ ಗೊತ್ತಿಲ್ಲ ಇಲ್ಲಿ ನನಗೆ. ನಾನು ಕೇಳಿದೆ, ನಾನು ಈಗ ಲಕ್ಷ್ಮಣ್ ಸವದಿ ಕೇಳಿದೆ, ನಮ್ಮಲ್ಲಿ ಜಾಗ ನಲವತ್ತೈದು ಐವತ್ತು ಲಕ್ಷ ರೂಪಾಯಿ ಆಗ್ತದೆ, ಯಾರು ಕೊಡಕ್ ಬರಲ್ಲ, ಮುಂದೆ ಬರಲ್ಲ. ಒಂದು ವೇಳೆ ಅಕ್ವೈರ್ ಮಾಡ್ಕೊಂಡ್ರು ಕೂಡ ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಡ್ಬಂದ್ಬಿಡ್ತಾರೆ ಅಂತ ಹೇಳ್ತಾ ಇದ್ರು. ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಡ್ಬಿಟ್ರೆ ನೋಡಿ ಪರಿಸ್ಥಿತಿ ಕಷ್ಟ ಆಗುತ್ತದೆ. ಅದಕ್ಕೋಸ್ಕರ ನಾವು ನೋಡೋಣ, ಎಲ್ಲ ಶಾಸಕರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರೋಣ ಅಂತಕ್ಕಂಥ ಮಾತುಗಳನ್ನ ಮತ್ತೊಮ್ಮೆ ಹೇಳಿ ನಾನು ಬೇರೆ ಭಾಷಣ ಎಲ್ಲ ಮಾಡಕ್ ಹೋಗಲ್ಲ, ಅಗತ್ಯ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಆ ಬೇಡ ಬೇಡ, ರಾಜಕೀಯ ಭಾಷಣ ಎಲ್ಲ ಮಾಡಕ್ ಹೋಗಲ್ಲ ಈಗ. ರಾಜಕೀಯ ಭಾಷಣ ಮಾಡೋದು ಶುದ್ಧ ಮಾಡ್ಬೇಕು.
ಯಡಿಯೂರಪ್ಪ ಬಂದ್ರೆ ನನಗೆ ಕೆಲಸ ತಗೊಂಡ್ರಾಗ ಅದು ನನಗೆ ಕೈ ನಾನು ಮಾತಾಡ್ಬೋದು ಅಂತ ಮಾತಾಡಲಿಲ್ಲ ಸರ್.
ನಾನು ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡೋದು, ಯಾರ ಬಗ್ಗೆನೂ ಮಾತಾಡಕ್ ಹೋಗಲ್ಲ. ಈಗ ಪ್ರವಾಹ ನೋಡಕ್ ಬಂದಿದ್ದೀನಿ, ಪ್ರವಾಹದ ಬಗ್ಗೆ ಮಾತ್ರ ಸೀಮಿತವಾಗಿ ಮಾತಾಡ್ತೀನಿ. ನೋಡಿದೆ ಈಗೆಲ್ಲ ಬ್ಯಾಕ್ ವಾಟರ್ ಎಲ್ಲ ಹಿಂದ್ಗಡೆ ಬಂದು ಬಹಳಷ್ಟು ಜನಗಳಿಗೆ ತೊಂದರೆ ಆಗಿದೆ. ಕಬ್ಬಿನ ಗದ್ದೆಗೆಲ್ಲ ನೀರು ತುಂಬಿದೆ, ಬೇರೆ ಮನೆಗಳಿಗೆಲ್ಲ ನೀರು ಹೋಗ್ಬಿಟ್ಟಿದೆ, ಇವೆಲ್ಲ ನೋಡಿದ್ದೀನಿ. ಅದರಿಂದ ನಿಮ್ಮ ಜೊತೆಯಲ್ಲಿ ಸರ್ಕಾರ ಇರ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ನಿಮ್ಗೆಲ್ಲರಿಗೂ ಕೂಡ ನಮಸ್ಕಾರಗಳನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.